ನಮಸ್ಕಾರ ನಮ್ಮ ಕರುಡುಮಲೈ ಗಣೇಶ ನಮ್ಮ ಮುಳಬಾಗಿಲಿನ ಪ್ರಸಿದ್ಧಿ ಸ್ವಾಮಿ ಮತ್ತು ಹೈತರಾಳಿ ದರ್ಗ ದೇವತೆಗಳು ನಮ್ಮ ಮಹಾ ಮಹಾಜನತೆ ಮೇಲೆ ಕರುಣೆ ಇರಲಿ ಅವ್ರಿಗೆ ಎಲ್ಲ ಜನತೆಗೂ ಒಳ್ಳೆಯದು ಮಾಡಲಿ ಅಂತ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ಬೇಡಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀನಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಪತ್ರಿಕಾ ಮಿತ್ರರೇ ಇವತ್ತು ಈ ಸುದ್ದಿಗೋಷ್ಠಿ ಕರೆದಿರುವ ಮೂಲ ಉದ್ದೇಶ ಪಕ್ಷದ ಸಂಘಟನೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಕಾರ್ಯಕರ್ತರ ಸಹಕಾರದೊಂದಿಗೆ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟಿಂದ ಉಚಿತವಾಗಿ ಎಲ್ಮೆಟ್ ವಿತರಣಾ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಈ ಗೋಷ್ಠಿಯನ್ನು ಕರೆದಿದ್ದೇವೆ ಮೊಟ್ಟ ಮೊದಲನೇದಾಗಿ ನನಗೆ ಆನಿ ಬ್ಲಾಕ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ ಅದು ಖಾಲಿ ಇತ್ತು ನಮ್ಮ ಅವರು ನಿಧನರಾದ ಮೇಲೆ ಒಂದು ವರ್ಷದಿಂದ ಖಾಲಿ ಇತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಎಷ್ಟು ಮುಖ್ಯ ಇತ್ತು ಅನ್ನೋದು ನಿಮಗೆಲ್ಲ ಗೊತ್ತಿರುವ ವಿಷಯ ರಾತ್ರಿ ಹಗಲು ಅನ್ನದೇ ನಮ್ಮ ನೀಲಕಂಠಣ್ಣ ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ ನಾವು ಒಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮಾಡುವ ಕಾರ್ಯಕ್ರಮದ ಅಂಗವಾಗಿ ಅವರು ಕೆಲಸದಲ್ಲಿ ನಿರತರಾಗಿರುವ ಸಮಯದಲ್ಲಿ ಅವರು ಅನಾರೋಗ್ಯಕ್ಕೆ ತುಪ್ತಾಗಿ ಹೃದಯಘಾತದಿಂದ ನಿಧನರಾದರು ಆ ಸ್ಥಾನಕ್ಕೆ ಖಾಲಿ ಇತ್ತು ಆ ಸ್ಥಾನಕ್ಕೆ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರು ಈ ರಾಜ್ಯದ ಮುಖ್ಯಮಂತ್ರಿಯಾದ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಮುಖ್ಯವಾಗಿ ನಮ್ಮ ಕೋಲಾರ ಕ್ಷೇತ್ರ ಕ್ಷೇತ್ರದ ಶಾಸಕರಾದಂಥ ನಮ್ಮ ಕೊತ್ತೂರು ಜಿ ಮಂಜಣ್ಣನವರು ಅನಿಲ್ ಅಣ್ಣವರು ಇವರೆಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಆಶಯದೊಂದಿಗೆ ಅವರ ಭರವಸೆ ಮತ್ತು ಅವರ ಸಪೋರ್ಟ್ದೊಂದಿಗೆ ಇವತ್ತು ನನಗೆ ಅವನಿ ಬ್ಲಾಕ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡೋಕ್ಕೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸಲು ಬಯಸ್ತೀನಿ ಈ ಸಂದರ್ಭದಲ್ಲಿ ನಾವು ಹೆಲ್ಮೆಟ್ ಕಾರ್ಯಕ್ರಮಕ್ಕಿಂತ ನಮಗೆ ಈಗ ಮುಖ್ಯವಾಗಿ ನನಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಪಕ್ಷದ ಸಂಘಟನೆ ಬಗ್ಗೆ ಪಕ್ಷದ ಸಂಘಟನೆಯಲ್ಲಿ ಮಾಡಬೇಕಾದ್ರೆ ಈಗ ಮುಂಚೂಣಿ ಘಟಕಗಳು ಖಾಲಿ ಇದೆ ಸುಮಾರು ವರ್ಷಗಳಿಂದ ಈಗ ಮುಂಚೂಣಿ ಘಟಕಗಳೆಲ್ಲ ಖಾಲಿ ಇದೆ ಅದರ ಪದಾಧಿಕಾರಿಗಳನ್ನು ಅತಿ ಶ್ರೀಘದಲ್ಲೇ ಅತಿ ಶ್ರೀಘದಲ್ಲಿ ಅಂದ್ರೆ ಒಂದ ಮಂತಲ್ಲೇ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಂಡು ಅವರ ಸಲಹೆಗಳನ್ನು ತಗೊಂಡು ಕಾರ್ಯಕರ್ತರ ಸಲಹೆಗಳನ್ನು ತಗೊಂಡು ಒಂದು ತಿಂಗಳ ಒಳಗಡೆ ಭರ್ತಿ ಮಾಡಿ ಇದೇ ನಮ್ಮ ಕಾಂಗ್ರೆಸ್ ಮುಂಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಆ ಕಾರ್ಯಕ್ರಮದಲ್ಲಿ ನೇಮಕಾತಿಯನ್ನು ಮಾಡಲು ಈಗಾಗಲೇ ಎಲ್ಲ ಮುಖಂಡರು ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡಿದ್ದೀವಿ ಆ ತೀರ್ಮಾನದಂತೆ ಒಂದು ತಿಂಗಳ ಒಳಗಡೆ ಈ ಮುಂಚಿನ ಘಟಕಗಳನ್ನು ಭರ್ತಿ ಮಾಡಿ ಎಲ್ಲ ಮುಂಚಿನ ಗಿಡಗಳು ಸುಮಾರು ಮೂವತ್ತೈದರಿಂದ ಮೂವತ್ತೊಂಬತ್ತರ ವರ್ಗ ಇದೆ ಅದರಲ್ಲಿ ಒಂದು ಇಪ್ಪತ್ತು ಕಮಿಟಿಗಳು ಮೇಲ್ಪಟ್ಟು ನಮಗೆ ಈ ಮುಳಭಾಗಲಕ್ಕೆ ಸಂಬಂಧಪಟ್ಟಂತವು ಇವೆ ಅವೆಲ್ಲ ಈಗ ಒಂದು ತಿಂಗಳ ಒಳಗಡೆ ನಾವು ಅವನ್ನು ಭರ್ತಿ ಮಾಡಿ ಇದೇ ಆಫೀಸ್ ಮುಂದೆ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೀನಿ ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರೊಂದಿಗೆ ಮತ್ತು ಕಾರ್ಯಕರ್ತರ ಬೆಂಬಲದೊಂದಿಗೆ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಆದಿ ಚಾರಿಟಬಲ್ ಟ್ರಸ್ಟ್ ಇಂದ ಕಾರ್ಯಕ್ರಮ ರೂಪಿಸಲು ನನಗೆ ಬೆಂಬಲವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ರಾಜ್ಯ ಮಟ್ಟದ ನಾಯಕರು ಜಿಲ್ಲಾ ಮಟ್ಟದ ನಾಯಕರು ಬೆಂಬಲ ಕೂಡ ನನಗಿದೆ ನಾವು ಐದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಒಂದು ಸುಮಂಗಲಿ ಮಂಗಲಿಭಾವ ಮಾತೃ ದೇವೋಭವ ಆಚಾರ್ಯ ದೇವ ಕಾಯಕ ದೇವೋಭವ ಮತ್ತು ಜೀವ ಸಂಜೀವನಿ ನಾವು ಈಗ ಈ ಐದು ಕಾರ್ಯಕ್ರಮಗಳ ಮುಂದುವರೆದ ಭಾಗವಾಗಿ ಈಗ ಜೀವ ಸಂಜೀವನಿ ಕಾರ್ಯಕ್ರಮವನ್ನು ನಾವು ಈಗ ಹಮ್ಮಿಕೊಂಡಿದ್ದೀವಿ ನಿಜವಾಗ್ಲೂ ಹೇಳ್ಬೇಕಂತ ಅಂದ್ರೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನನಗೆ ಇದ್ರದ್ದು ಐಡಿಯಾನೇ ಇರಲಿಲ್ಲ ನಮ್ಮ ಕ ಜಿಲ್ಲಾ ನಮ್ಮ ಎಸ್ ಪಿ ಅನೌನ್ಸ್ ಮಾಡಿದಾಗ ಎಲ್ಲ ಎಲ್ಮೆಟ್ ವಿತರಣೆ ಇದು ಎಲ್ಮೆಟ್ ಕಾರ್ಯಕ್ರಮ ಮಾಡಬೇಕಂತ ನಮ್ಗೆ ಆಲೋಚನೆ ಬಂದಿದ್ದು ಆ ಜಿಲ್ಲಾ ಎಸ್ ಪಿ ಅವರು ಎಲ್ಮೆಟ್ ಕಡ್ಡಾಯ ಅಂತ ಹೇಳ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ನನ್ನ ಪಕ್ಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಇರ್ತಾರೆ ನಮ್ಮ ರಾಜೇಂದ್ರ ಗೌಡ ಆಗಿರ್ಬೋದು ಸರ್ವಜ್ಞ ಗೌಡರು ಆಗಿರ್ಬೋದು ಮಂಜನ್ ಆಗಿರ್ಬೋದು ರಾಮಲಿಂಗ್ ಇರ್ಬೋದು ಇನ್ನು ಅನೇಕ ಲೀಡರ್ಗಳು ನಮ್ಮ ಕಾರ್ಗಿಲ್ ಲಂಟನ್ನ ಹಿಂಗೆ ನಾವು ಒಂದು ಕಾರ್ಯಕ್ರಮ ಮಾಡುವಾಗ ಎಲ್ಲರೂ ಇರ್ತಾರೆ ಆ ಕಾರ್ಯಕ್ರಮದಲ್ಲಿ ಒಂದು ಪಾಂಪ್ಲೇಟ್ ಮೋಸ್ಟ್ಲಿ ನ್ಯೂಸ್ ಏನೋ ಬರುತ್ತೆ ಒಟ್ಟಿನಲ್ಲಿ ಅದನ್ನು ನೋಡಿದ ತಕ್ಷಣ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಎಲ್ಲ ಮುಖಂಡರು ನನಗೆ ಸಲಹೆ ಕೊಟ್ಟರು ಅದರದ ಹೆಸರು ಆ ಹೆಸರು ಕೂಡ ನಾನು ಇಟ್ಟಿದ್ದಲ್ಲ ಮೋಸ್ಟ್ಲಿ ನಮ್ಮ ಚಲಪ್ರತಿ ವಿಡಿಯೋದಲ್ಲಿ ನಾನು ನೋಡಿದೆ ಅನ್ಸುತ್ತೆ ಜೀವ ಸಂಜೀವನಿ ಅಂತ ಹೆಸರು ಇದೆಲ್ಲ ನಾವು ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಮಾಡಬೇಕಂತ ಮೂಲ ಉದ್ದೇಶ ಇದ್ರೆ ಒಂದೊಂದು ಕಡೆಯಿಂದ ಒಂದೊಂದು ಸಪೋರ್ಟ್ ಆಗುತ್ತೆ ನೋಡಿ ಸರ್ಕಾರದಿಂದ ಒಂದು ಅನೌನ್ಸ್ಮೆಂಟ್ ಆದ್ರೆ ಎಲ್ಲ ಲೀಡರ್ಗಳು ಸೇರ್ಕೊಂಡು ಈ ಕಾರ್ಯಕ್ರಮ ರೂಪಿಸಬೇಕಂತ ಕಂಡ್ಕೊಂಡ್ರು ಅದಕ್ಕೆ ಹೆಸರು ಇನ್ನೊಬ್ಬರು ಇಟ್ರು ಅದ ಕಾರ್ಯಕ್ರಮವನ್ನು ಈಗ ನಾವು ಕಾಂಗ್ರೆಸ್ ಪಕ್ಷದಿಂದ ರೂಪಿಸ್ತಾ ಇದೀವಿ ಈ ತರ ಹತ್ತಾರು ಜನ ನಾವು ಸೇರಿದಾಗ ಒಂದು ಕಾರ್ಯಕ್ರಮ ರೂಪಿಸಕ್ಕೆ ನಾವು అనుకూల వస్తే ఆ భగవంత కూడా ఆ కార్యక్రమ ముందం హూ ఆ భగవంత సాకారంత నేను వైక్తిక భావన అంత నన్ను ఈ సందర్భ ఇష్టపడతాను ఈ ఎల్ద ముఖ్యవాత మూల ఉద్దేశ ఉద్దేశ సుమారు దినా ಹೆಲ್ಮೆಟ್ ಕಾರ್ಯಕ್ರಮ ಅಂದ್ರೆ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಮಾಡಬೇಕಂತ ಆಲೋಚನೆ ಮಾಡಿದ್ವು ಆ ಕಾರ್ಯಕ್ರಮ ಮೊದಮೊದಲಿಗೆ ಚಿಕ್ಕ ಚಿಕ್ಕಾಗಿ ಮಾಡಬೇಕಂತ ಒಂದು ಐದು ಸಾವಿರ ಆರು ಸಾವಿರ ಆದಷ್ಟು ಸಾಕು ಅನ್ನೋದು ಅಭಿಪ್ರಾಯ ಇತ್ತು ಅದು ನಮ್ಮ ಮುಖಂಡರ ಜೊತೆ ಸಮಾಲೋಚನೆ ಮಾಡಿದಾಗ ದಿನೇ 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 ಅದು తు జాస్తింత బేడె బు ఆ బేడే ప్రకారం అసొందు ఎల్మెట్లు బ్రెడ్ నూ ముతాయి యాదాద్ర కంపన ఆర్డర్ కొడుకు బ ఇల్ హెల్మెట్ కార్ కంపెనీ యావ అద్రింద సుమారు కింద మేల్పట్టు ಹೆಲ್ಮೆಟ್ಗಳು ನಮಗೆ ಇಲ್ಲಿ ಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮ ರೂಪಿಸಲು ಸ್ವಲ್ಪ ತಡವಾಯಿತು ಆದರೂ ನಾವು ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಬೇಕಂತ ಪ್ಲಾನ್ ಇಟ್ಕೊಂಡಿದೀವಿ ದಿನಾಂಕ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಸ್ಥಳ ನಮ್ಮ ಕಾಂಗ್ರೆಸ್ ಆಫೀಸ ಆಫೀಸ್ನ ಮುಂಭಾಗದಲ್ಲಿ ಬಾಲಾಜಿ ಭವನ ಪಕ್ಕದಲ್ಲಿ ಇರುವಂತ ಮೈದಾನದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಹೆಲ್ಮೆಟ್ಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಮತ್ತು ಕಾರ್ಯಕರ್ತರ ಕೊತ್ತೂರು ಜಿ ಮಂಜನಾ ಅವರ ಮತ್ತು ಅನಿಲ್ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ನಲ್ಲಿ ಅವರ ಮೊಬೈಲ್ ನಮ್ಮ ನಂಬರ್ ಅನ್ನು ನಮೂದಿಸಿರಬೇಕು ಮತ್ತು ಕಡ್ಡಾಯವಾಗಿ ದ್ವಿಚಕ್ರ ವಾಹನವನ್ನು ತರಬೇಕು ದ್ವಿಚಕ್ರ ವಾಹನದ ಜೊತೆಗೆ ಸಾಲುಗಳಲ್ಲಿ ನಿಲ್ಲುವ ತರ ನಾವು ಸ್ಕ್ಯಾನ್ ಮಾಡಿದ್ದೀವಿ ಓನ್ಲಿ ಆಧಾರ್ ಕಾರ್ಡ್ ಇದ್ರೆ ಸಾಕು ಮುಳುಬಾಗಲ ಆಧಾರ್ ಕಾರ್ಡ್ ಮಾತ್ರ ಕಂಪಲ್ಸರಿ ಬೇಕು ಮುಳಬಾಗಲ ತಾಲೂಕಿನ ಆಧಾರ್ ಕಾರ್ಡ್ ದ್ವಿಚಕ್ರ ವಾಹನದೊಂದಿಗೆ ಸಾಲಗಳಲ್ಲಿ ನಿಲ್ಲಬೇಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಯಾಕಂತರ ಬಿಸಿಲು ಬಂದ್ಬಿಡ್ತದೆ ಅದರಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆನೆ ಪ್ರಾರಂಭ ಮಾಡ್ತೀವಿ ಹನ್ನೆರಡು ಗಂಟೆವರೆಗೂ ನಾವು ಕೊಡ್ತೀವಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಸಾಲಗಳನ್ನು ಮಾಡ್ತೀವಿ ಯಾಕಂದ್ರೆ ಬೇಗ ಬೇಗ ನಾವು ಕೊಡಬೇಕಾಗಿರೋದ್ರಿಂದ ಮೂವತ್ತಕ್ಕಿಂತ ಹೆಚ್ಚಿಗೆ ಸಾಲಗಳನ್ನು ಮಾಡ್ತೀವಿ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸಾಲಗಳಿರುತ್ತೆ ಅದರಿಂದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಲಬಾಗಲ್ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತ್ಗಳಿಂದ ಮೂವತ್ತು ಒಂದು ವಾರ್ಡ್ಗಳಿಂದ ಎಲ್ಲ ಯಾವುದು ಜಾತ ಭೇದ ಏನು ಇಲ್ಲ ಇದರಲ್ಲಿ ಯಾವುದು ಪಕ್ಷ ಇಲ್ಲ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಮೆಟ್ ತಗೋಬೇಕಂತ ನಾನು ಎಲ್ಲರ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸಿಗೊಳಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನನ್ಸ್ ವಿಡಿಸ್ಕೊತಾ ಇದೆ ಒಬ್ಬರಿಗೆ ಒಂದು ಹೆಲ್ಮೆಟ್ ಮಾತ್ರ ಎರಡಲ್ಲ ಒಬ್ಬರಿಗೆ ಒಂದು ಹೆಲ್ಮೆಟ್ ಕಟ್ಟವಾಗಿ ಆಧಾರ್ ಕಾರ್ಡ್ ಜೆರಾಕ್ಸ್ ತರಬೇಕು கட்டாயி திச்சக்க வாஹனியே சாலைகளில் வரப்பை ஹிந்த் ஜெய் கர்நாடக